ಅಪ್ಪ, ನಾನು ಟ್ರಿಪ್ಗೆ ಹೋಗ್ಬೇಕು, ನಂಗೆ 4000 ಕೊಡು.
4000 ಎಂತ್ಕೋ? ನಿನ್ನ ಒಂದಿನಕ್ಕೆ ನಾನು 2000 ರೂಪಾಯಿ ಖರ್ಚು ಮಾಡಿಕೊಂಡು ಕರ್ಕೊಂಡೋಯ್ತೀನಿ ಬಾ.
ನಿಮ್ಮಿಬ್ರಿಗೂ ಬಾಸ್ ಹಾಕ್ಬಿಡ್ತೀನಿ. 2000 ರೂಪಾಯಿನೂ ಬೇಡ, 4000 ರೂಪಾಯಿನೂ ಬೇಡ, ಸುಮ್ಮನೆ ಮನೇಲಿ ಕೂತಿದ್ರೆ ಸರಿ. ಹೊಡೆದಾಕ್ಬಿಡ್ತೀನಿ. ಮಾಡಿರೋದು ತಿನ್ಕೊಂಡು ಮನೇಲಿ ಬಿದ್ದಿರ್ರಿ ಇಬ್ರು.
ಏನ್ ನೀವಿಬ್ರು ನನ್ನ ಎಲ್ಗೂ ಕಳ್ಸಲ್ರಿ? ನನ್ನ ಮನೇಲೆ ಕೂಡಾಕೊಂಡಿರ್ರಿ ನೀವು. ನೀವು ಸರಿ ಇಲ್ಲ, ನನ್ನ ಮನೆ ಬಿಟ್ಟು ಹೋಯ್ತೀನಿ.
ಮನೆ ಬಿಟ್ಟು ಹೋದ್ರೆ ನನಗೇನು ಲಾಸ್ ಆಗಲ್ಲ, ಹೋಗಲೇ. ನಿನ್ನ ತಿಂಡಿ ಖರ್ಚು, ಸ್ಕೂಲ್ ಫೀಸು ಎಲ್ಲ ಬಿಗ್ತದೆ. ಹೋಗ ಹೋಗ, ಇವಾಗಲೇ ಬಿಟ್ಟು ಒಳಗೋ. ಬೇಕಾದ್ರೆ ಬ್ಯಾಗು ಪ್ಯಾಕ್ ಮಾಡ್ಕೊಡ್ತೀನಿ, ಹೋಗು ಹೋಗು.
ಇಬ್ರು ನಡೀತಾ ಇರ್ರಿ, ಒಬ್ರು ಇರ್ಬೇಡ್ರಿ. ಸುಮ್ಮನೆ ಬೆಳಗಿನ ಸಂಜೆವರೆಗೂ ಹಿಂಗೆ ಕಿತ್ತಾಡ್ತಾ ಇರ್ರಿ, ಹಂಗೆ ಕಿತ್ತಾಡೋದೇ ಆಯ್ತತ್ತಾಗ. ಈ ವಯಸ್ಸಿಗೆ ಮನೆ ಬಿಟ್ಟು ಹೋಯ್ತೀನಿ ಅಂತ ನೀವು ನೋಡು. ಹೋಗಂಗಿದ್ರೆ ಹೋಯ್ತಾ ಇರ್ರಿ, ಒಬ್ರು ಇರ್ಬೇಡ್ರಿ, ಇಬ್ರು ಹೋಗ್ರಿ ಮನೆಯಿಂದ ಆಚೆಗೆ. ಏನ್ ನಾಟಕ ಆಡಿರ ಹಂಗೆ ಇಬ್ರು ಸೇರ್ಕೊಂಡು?
ನಾಟಕ ನಾನಲ್ಲ ಆಡ್ತಾ ಇರೋದು, ನೀವಿಬ್ರು ಆಡ್ತಾ ಇರೋದು. ನನ್ನ ಎಲ್ಲೂ ಕಳ್ಸ್ಬೇಡ್ರಿ. 1500ಕ್ಕೆ ಮೈಸೂರು ಕರ್ಕೊಂಡು ಹೋಯ್ತಾರಂತೆ, ಅದರಾರು ಕಳ್ಸಿರಿ.
ಯಾವ ಟ್ರಿಪ್ಪು ಬೇಡ, ಏನು ಬೇಡ, ಮನೇಲಿ ಬಿದ್ದಿರು. ನಾವ ಓದ್ಕೊಂಡು ಬರ್ಕೊಂಡು ಮನೇಲಿ ಇರೋದ್ ಕಲಿ. ಟ್ರಿಪ್ ಅಂತೆ, ಅದಂತೆ ಇದಂತೆ ಅಂತ ಈ ವಯಸ್ಸಿಗೆನೆ ಎಷ್ಟು ವರ್ಷ? ನಿನ್ನ ವಯಸ್ಸಿನ ಮಕ್ಕಳೆಲ್ಲ ಎಷ್ಟು ಚೆನ್ನಾಗಿ ಓದ್ಕೊಂಡು ಕೂತಿರ್ತಾರೆ. ಇವ್ನು ನೋಡಿದ್ರೆ ಟ್ರಿಪ್ ಹೋಗ್ಬೇಕಂತೆ, ಅಲ್ಲಿ ಹೋಗ್ಬೇಕಂತೆ, ಇಲ್ಲಿ ಹೋಗ್ಬೇಕಂತೆ.
ನೀನು ಹೇಳಿದ್ದು ಕರೆಕ್ಟೇ, ಆದರೆ ಇವನ್ನ ಕಳಿಸ್ದೆ ಹೋದ್ರೆ ರಂಪಾಟ ಮಾಡ್ಬಿಡ್ತಾನೆ. ಹಾಂ.
ರಂಪಾಟ ಮಾಡಿದ್ರೆ ಒಂದೆರಡು ಮೆಣಸಿನ್ಕಾಯಿ ಹೊಗೆ ಹಾಕ್ಬಿಟ್ಟು ಮೂಲೆಯಲ್ಲಿ ಕೂರಿಸ್ಬೇಕು. ಇದನ್ನ ತಗೊಂಡೋಗಿ ಯಾವ್ದಾರ ಹಾಸ್ಟ್ಲಿಗೆ ಸೇರಿಸ್ಬೇಕು.
ನನ್ ಮನೇಲಿ ಯಾರು ಪ್ರೀತಿ ಮಾಡಲ್ಲ, ನನ್ ಮನೆ ಬಿಟ್ಟು ಹೋಯ್ತೀನಿ. ಇವೆಲ್ಲ ನನ್ ಬ್ಯಾಗ್ ಪ್ಯಾಕ್ ಮಾಡ್ಕೊಡ್ರಿ, ನಾನು ಹೋಯ್ತೀನಿ.
ಇಷ್ಟುದ್ದ ಆಗಿದೆ, ನಿನ್ ಬ್ಯಾಗ್ ಬೇರೆ ಪ್ಯಾಕ್ ಮಾಡ್ಕೊಡೋಕೆ ಒಬ್ರು ಬೇಕೇ? ನೀನೇ ಪ್ಯಾಕ್ ಮಾಡ್ಕೊಂಡು ಹೋಗು. ಒಂದು 50 ವರ್ಷ ಆದ್ರೂ ಇನ್ನು ಇನ್ನು ಹಿಂಗೆ ಮಾಡ್ತಾ ಇರು.
ನಾನ್ ಯಾಕ್ ಪ್ಯಾಕ್ ಮಾಡ್ಕೊಳ್ಳಿ? ನನ್ಗಿನ್ನ ಬರಲ್ತು. ನಾನು ಇನ್ನ 5 ವರ್ಷ. ನನ್ನ ಟ್ರಿಪ್ ಕಳ್ಸಲ್ರಿ, ಏನು ಕಳ್ಸಲ್ರಿ. ನನ್ ಫ್ರೆಂಡ್ಸ್ ಜೊತೆ ಆಟ ಆಡಕ್ಕಂತೂ ಮೊದ್ಲೇ ಬಿಡಲ್ರಿ. ಏನ್ರಿ ನೀವು? ಥು.
5 ವರ್ಷಕ್ಕೆ ಮತ್ತೆ ನಿನ್ಗೆ ಎಂತಕ್ಕೆ ಟ್ರಿಪ್ಪು? 5 ವರ್ಷಕ್ಕೆ ಎಂತಕ್ಕೆ ನಿಂಗೆ ಫ್ರೆಂಡ್ಸು? ಬಾಯಿ ಮುಚ್ಕೊಂಡು ಮನೇಲಿ ಬಿದ್ದಿರು.
ಅಯ್ಯೋ, ಏನಾಯ್ತೈತಿ ಇಲ್ಲಿ? ಏನ್ ಇಷ್ಟೊಂದು ಜೋರ್ ಜೋರಾಗಿ ಕಿರ್ಚ್ತಾ ಇದ್ದೀರಾ? ಮನೆ ನೋಡಿದ್ರೆ ಹಿಂಗ್ ಅಲ್ಲಾಡ್ತೈತೆ. ಯಾರ್ರೀ ನೀವು? ಥೂ.
ಅಂಕಲ್, ನೋಡಿ ಇಲ್ಲಿ, ನನ್ನ ಟ್ರಿಪ್ ಕಳ್ಸ್ರಿ ಅಂದ್ರೆ ಏನು ಕಳಿಸ್ತಾನೆ ಇಲ್ಲ ಇವ್ರೆ.
ನೀನ್ ಎಲ್ಲಿ ಕಳಿಸ್ಬೇಕು, ಎಲ್ಲಿ ಕಳಿಸ್ಬಾರ್ದು ಅಂತ ನಮ್ಗೆ ಚೆನ್ನಾಗಿ ಗೊತ್ತೈತೆ. ಅಲ್ಲಿಗೆ ಹೋಗ್ಬೇಕು, ಇಲ್ಲಿಗೆ ಹೋಗ್ಬೇಕಂತ ಅಂದ್ಬಿಟ್ಟು ಏನಾರ ಅವ್ರ ಇವ್ರ ಹತ್ರ ಎಲ್ಲ ವರದಿ ಒಪ್ಪಿಸ್ಕೊಂಡು ನಿಂತ್ಕೊಂಬೇಡ. ನೀನ್ ಯಾರ ಹತ್ರ ಹೇಳಿದ್ರು ಅಷ್ಟೇ, ನಿನ್ಗೆಲ್ಲೂ ಕಳ್ಸಲ್ಲ. ಬಾಯಿ ಮುಚ್ಕೊಂಡು ಮನೇಲೆ ಬಿದ್ದಿರು.
ನನ್ನ ಎಲ್ಲೂ ಕಳಿಸ್ಬೇಡ್ರಿ, ಇಲ್ಲೇ ಇರ್ಸ್ಕೊಳ್ರಿ. ಏಯ್, ಥೂ, ನನ್ನ ಫ್ರೆಂಡ್ಸ್ ಎಲ್ಲ ಎಷ್ಟೊಂದು ಹಿಂಸೆ ಮಾಡಿ ನನ್ನ ಕರೀತಾವ್ರೆ. ನನ್ನ ನೋಡಿದ್ರೆ ನೀವು ಕಳಿಸ್ತಾನೆ ಇಲ್ಲ. ಏನು ನೀವು? ಏ, ಥೂ, 500 ರೂಪಾಯಿಗೆ ಇದು ವಿಧಾನಸೌಧ ಕರ್ಕೊಂಡು ಹೋಯ್ತಾರಂತೆ.
ಅದಕ್ಕಾರು ಕಳ್ಸ್ರಿ. ಏಯ್.
ವಿಧಾನಸೌಧಕ್ಕೆ ಹೋಗಕ್ಕೆ 500 ರೂಪಾಯಿ ಏನಕ್ಕೆ ಬೇಕು? 10 ರೂಪಾಯಿ ಕೊಟ್ಟರೆ ಸಾಕು, BMTC ಬಸ್ಸಲ್ಲಿ ಕರ್ಕೊಂಡು ಹೋಗ್ತಾರೆ. ಹೋಗಿ ನೋಡ್ಕೊಂಡು ಬರುವಂತೆ ಇರು. ಅದಕ್ಕೆ ಬೇರೆ 500 ರೂಪಾಯಿ ಕೊಡ್ಬೇಕೆ? 5 ದಿನ ಮನೆಗೆ ಆಯ್ತದೆ ಸಾಮಾನ್ಗೆ, 500 ರೂಪಾಯಿ ಬೇರೆ ಕೊಡ್ಬೇಕಂತೆ ಇವನಿಗೆ.
ನೀನೇನು ನೀನು ಎಲ್ಲಿಗೂ ಕಳ್ಸಲ್ಲ ಅಂತೆಲ್ಲಪ್ಪ. ಕಳಿಸು ಆ ಹುಡುಗನ್ಗೆ ಎಲ್ಲರೂ ಟ್ರಿಪ್ಗೆ, ಹೋಗ್ಬಿಟ್ಟು ಬರಲಿ. ಏನು ಮನೇಲೇ ಕೂಡಕೊಂಡು ಇದ್ಬಿಡ್ತೀರಾ? ಮಕ್ಳಂದ್ಮೇಲೆ ಅಲ್ಲಿ ಇಲ್ಲಿ ಟ್ರಿಪ್ ಎಲ್ಲ ಮಾಡಬೇಕು, ಅವಾಗ ಹೊರಗಡೆ ಪ್ರಪಂಚ ಗೊತ್ತಾಗೋದು ನಿಮಗೆ. ನೀವೇನು ಆ ವಯಸ್ಸಲ್ಲೂ ಎಲ್ಲೂ ಹೋಗಿಲ್ಲ ಅಂತಂದರೆ ಇವಾಗಿನ ಕಾಲದ ಮಕ್ಕಳನ್ನು ಕಳ್ಸಲ್ವಾ? ಕಳ್ಸು, ಹೋಗ್ಬಿಟ್ಟು ಬರಲಿ.
ಅಯ್ಯೋ, ನಾವು ಬೇಕಾರೆ 5,000 ಆಗಿರಲಿ, ನಾವು ಕಳಿಸ್ತಿದ್ದೋ ಅಪ್ಪ. ಇವನು ತೀಟೆ ಮುರುವ, ಎಲ್ಲೋದ್ರೂ ತೀಟೆ ಮಾಡ್ತಾನೆ. ಅದು ಅಲ್ಲದೆ ವಾಂತಿ ಮಾಡೋದು ಜಾಸ್ತಿ ಟ್ರಾವೆಲಿಂಗಲ್ಲಿ. ಅದಕ್ಕೆ ನಾವು ಕಳ್ಸಲ್ಲೋ, ಅದಕ್ಕೆ ಸುಮ್ಮನೆ ಇರ್ಸ್ಕೊಂಡಿದ್ದೀವಿ ಮನೇಲಿ. ಮಕ್ಕಳು ಅವ್ನ ಫ್ರೆಂಡ್ ಜೊತೆ ಆಡಕ್ಕೆ ಹೋದ್ರೆ ಏನೇನೋ ಕೆಟ್ಟ ಕೆಟ್ಟ ಮಾತೆಲ್ಲ ಆಡ್ಕೊಂಡು ಬರ್ತಾನೆ, ಅದಕ್ಕೆ ಪಾಪ.
ಅಯ್ಯೋ, ನಾನೇನ್ ಕೆಟ್ಟ ಕೆಟ್ಟ ಮಾತಾಡ್ತೀನಿ? ಆ, ಅವನೇನೋ ಮಾತಾಡ್ದ ಅಂದ್ಬಿಟ್ಟು ನನ್ನ ಅವನ್ ಜೊತೆ ಸೇರ್ಸೋದೇ ನಿಲ್ಸ್ಬಿಟ್ಟಿದ್ದೀರಿ ಏನ್ರಿ ನೀವು? ಆ, ನೀವೇನೋ ಹೋಗ್ಲಿಲ್ಲ ಅಂತ ನನ್ನ ಕಳ್ಸ್ಕೊಂಡು ಇಲ್ಲೇ ಇರ್ಸ್ಕೊಳ್ರಿ. ಏಯ್, ಟಿವಿನೂ ಹಾಕ್ಸಲ್ರಿ, ಗೇಮ್ ಅಂತೂ ಮೊದ್ಲೇ ತಗೊಳಲ್ರಿ. ಏಯ್,
ನಿನ್ ಎಜುಕೇಶನ್ ಚೆನ್ನಾಗಿರ್ಲಿ ಅಂತ ನಾವು ಈ ತರ ಎಲ್ಲ ಮಾಡ್ತಾ ಇರೋದು. ನೀನ್ ನೋಡಿದ್ರೆ ಏನು ನಮ್ನೇ ಇದ್ ಮಾಡ್ತಾ ಇದೆಯಲ್ಲ. ಟಿವಿ ನೋಡೋದ್ರಿಂದ ಓದೋದ್ಯಾರು? ಆ, ನಾವೇನೋ ಓದ್ದೆ ಹಿಂಗಾಗಿದ್ದೀವಿ, ನೀನು ಹಂಗೆ ಆಗ್ಬಿಡ್ತೀಯಾ? ಕರೆಕ್ಟಾಗಿ ಓದ್ಕೊಂಡು ಬರ್ಕೊಂಡಿರ್ಬೇಕು.
ನಾನು ಯಾವ ಟ್ರಿಪ್ ಕಳಿಸ್ಬೇಡ್ರಿ, ನಾನು ಇವಾಗಲೇ ಮನೆ ಬಿಟ್ಟು ಹೋಯ್ತಾ ಇರ್ತೀನಿ, ನೋಡ್ಕೊಳ್ರಿ. ಇನ್ನೇನಾದ್ರು ವಾಪಸ್ ಬಂದ್ಬಿಟ್ರೆ ನೋಡ್ಕೊಳ್ರಿ. ನಾನು ಹೋಗ್ಬಿಟ್ಟು ಒಳ್ಳೆ ಆಫೀಸರ್ ಆಗಿ ನಿಮ್ ಮನೆನೆಲ್ಲ ಸೀಸ್ ಮಾಡ್ಬಿಟ್ಟು ನಿಮ್ನೆಲ್ಲ ಆಚೆ ಹಾಕ್ತೀನಿ. ಆ, ನೋಡ್ಕೊಳ್ರಿ, ಬರ್ದಿಟ್ಕೊಂಡಿರ್ರಿ. ನಾನು ವಾಪಸ್ ಹೋಯ್ತೀನಿ. ನಾನು ಹೋಯ್ತೀನಿ. ಇನ್ನೊಂದ್ಸತಿ ನನ್ನ ಕರ್ದ್ಬಿಡ್ರಿ ಮನೆಗೆ, ನಾನು ಎಲ್ಲ ಕಾಂದಿರೋ ತರ ದೇಶಾಂತರ ಹೊರ್ಟೋಯ್ತೀನಿ. ನೋಡ್ಕೊಳ್ರಿ, ಮನೆ ಸೀಸ್ ಬರ್ತೀನಿ ನಾನು.